ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾವಿವಾಗ ಮುಲ್ಕಿಯ ರೈಲ್ವೆ ಸ್ಟೇಷನಲ್ಲಿದ್ದೇವೆ. ಇವಾಗ ಸಮಯ 6:25 ಆಗಿದೆ. ಹಾಗೆ ಇಲ್ಲಿಂದ ಮುಲ್ಕಿಯಿಂದ 6:50ಕ್ಕೆ ಗೋವಾಕ್ಕೆ ಟ್ರೈನ್ ಇದೆ. ಹಾಗೆ 4 ಗಂಟೆಗೆ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಹೊರಟಿದ್ದು ನಾವೆಲ್ಲರೂ ಕೂಡ. ಎಲ್ಲರೂ ಕೂಡ ಫ್ಯಾಮಿಲಿ ಗೋವಾಕ್ಕೆ ಹೊರಟಿದ್ದೇವೆ. ಫ್ಯಾಮಿಲಿ ಅಂದರೆ ಎಲ್ಲ ಮಕ್ಕಳು ಜಾಸ್ತಿ, ರಜೆ ಅಲ್ವಾ, ಹಾಗೆ ಅವರನ್ನೆಲ್ಲ ಕರ್ಕೊಂಡೊಂದು ಟೂರ್ ಮಾಡ್ಕೊಂಡು ಬರೋಣ ಅಂತ. ಬರೀ ಒಂದು ದಿನದ ಟ್ರಿಪ್. ನಮ್ಮ ಕುಲದೇವರ ಸನ್ನಿಧಾನಕ್ಕೆ ಒಂದು ಭೇಟಿ ಕೊಟ್ಟು ಶಿರೋಡ ಕಾಮಾಕ್ಷಿ, ಅದೇ ರೀತಿ ತಾಯಿ ಮನೆಯದ್ದು ನಾಗೇಶ್ ಮಹಾಲಕ್ಷ್ಮಿ, ಅಲ್ಲಿಗೆಲ್ಲ ಹೋಗಿ ಬರೋಣ ಅಂತೇಳಿ. ಹಾಗೆ ನನ್ನ ಸೆಕೆಂಡ್ ಅಕ್ಕ ಮತ್ತು ಭಾವ ಇದ್ದಾರೆ, ಅದೇ ರೀತಿ ಎಲ್ಲ ಮಕ್ಕಳಿದ್ದಾರೆ. ಹಾಗೆ ನಾದಿನಿಯ ಮಗ ಶ್ರೇಯಸ್ ಕೂಡ ಬಂದಿದ್ದರು ಬಾಂಬೆಯಿಂದ ಊರಿಗೆ. ಹಾಗೆ ಎಲ್ಲರೂ ಕೂಡ ಸೇರಿ ಒಂದು ಫಾಸ್ಟ್ ಟ್ರಿಪ್ ನಮ್ಮದು, ಒಂದೇ ದಿನದು. ಒಂದು ದಿನ ಬೆಳಿಗ್ಗೆ ಹೊರಟದ್ದು, ಮರುದಿನ ಬೆಳಿಗ್ಗೆ ಟ್ರೈನಲ್ಲಿ ಮಧ್ಯಾಹ್ನದ ಒಂದು 12:30 1 ಗಂಟೆ ಒಳಗೆ ವಾಪಸ್ ಬರುವಂಥದ್ದು. ಹಾಗೆ ಟ್ರೈನ್ ಇವತ್ತು ತುಂಬ ಲೇಟ್ ಆಯಿತು. ಆ್ಯಕ್ಚುಲಿ 6:50ಗಿತ್ತು ಗೋವಾಕ್ಕೆ ಟ್ರೈನ್.
ಇನ್ನೂ ಕೂಡ ಬರಲಿಲ್ಲ.
ಎಕ್ಸ್ಪ್ರೆಸ್, ಬಟ್ ಇದು ಬಾಂಬೆಯಿಂದ ಬಂದಂಥ ಒಂದು ಟ್ರೈನ್. ಹಾಗೆ ಮಕ್ಕಳು ನೋಡ್ತಾ ನಿಂತಿದ್ದಾರೆ. ನನ್ನ ಮಕ್ಕಳಿಗಂತೂ ಟ್ರೈನ್ ಜರ್ನಿ ಅಂದರೆ ತುಂಬಾ ಇಷ್ಟ. ಹಾಗೆ ನನಗೆ ಕೂಡ ತುಂಬಾ ಇಷ್ಟ ಟ್ರೈನಲ್ಲಿ ಹೋಗುವಂಥದ್ದು.
ಕುಡ್ಲ ಗಂಜಿಮಠ ವಾಮಂಜೂರು ಎಡಪ್ಪದ ಬಲೆ ಬಲೆ ಬಲೆ. ಪಾಪ ಬ್ಯಾಗೆಲ್ಲ ಹಿಡ್ಕೊಂಡು ಬರ್ತಾ ಇದ್ದಾರೆ. ಒಬ್ಬೊಬ್ಬರ ಹತ್ರ ಒಂದೊಂದು ಚೀಲ ಕೊಟ್ಟಿದ್ದೇವೆ. ಎಂತೆಲ್ಲ ಉಂಟು ಟ್ರೈನಲ್ಲಿ ನಾವು ತಿನ್ಲಿಕ್ಕೆ, ಏನೆಲ್ಲ ರೆಸಿಪಿ ಮಾಡ್ಕೊಂಡು ಬಂದಿದ್ದೇವೆ ಅಂತೇಳಿ ನೋಡಿ. ಟ್ರೈನಾ ಚೈ ವೈ.
ಟ್ರೈನ್ ಲೇಟ್ ಆಯ್ತು, ಇನ್ನೂ ಕೂಡ ಬರಲಿಲ್ಲ ವೀಕ್ಷಕರೇ. ನಿಮಗೆ ಬೇಕಿತ್ತ ಟೆಂಗೆ, ನಿಮಗೆ ಬೇಕಿತ್ತ ಟೆಂಗೆ ಟೆಂಗೆ.
ಇದೆಲ್ಲ ಲಾರಿ ನೋಡುದು, ಲಾರಿ ಲಾರಿ. ಗೋವಾ ನೋಡಿ, ಮಕ್ಕಳೆಲ್ಲಿದ್ದಾರೆ ಮಕ್ಕಳೆಲ್ಲಿದ್ದಾರೆ ಅಂತ ಹುಡುಕುದು. ನೋಡಿದ್ರೆ ಇಬ್ಬರಿಲ್ಲಿ ಮೊಬೈಲ್ ಹಿಡ್ಕೊಂಡು ಕೂತಿದ್ದಾರೆ. ಒಳ್ಳೆ ಮದ್ದು ಕೊಟ್ಟಾಗೆ ಆಗ್ತದೆ ಮೊಬೈಲ್ ಹಿಡ್ಕೊಂಡ್ರೆ ಅವರಿಗೆ.
ಫೈನಲಿ ನಮ್ಮ ಟ್ರೈನ್ ಇವಾಗ ಬಂದಿದೆ, ಗೋವಾಕ್ಕೆ ಹೊರಡ್ತಾ ಇದ್ದೇವೆ ಫ್ರೆಂಡ್ಸ್. ಇವಾಗ ಟೈಮ್ 8:05 ಆಗಿದೆ. 6:50ಕ್ಕಿದ್ದ ಟ್ರೈನ್ ಲೇಟಾಗಿ 8:05ಕ್ಕೆ ಬರ್ತಾ ಇದೆ ಇವಾಗ.
ಇವಾಗ ಬಂದ್ವಿ ನಾವು ಟ್ರೈನ್. Kinis Vasariಯ ಟೊಮೆಟೊ ರೈಸ್ ಅನ್ನ ಟೇಸ್ಟ್ ಮಾಡ್ತಾ ಇದ್ದಾರೆ. ಹೇಗಾಗಿದೆ?
ಸೂಪರ್.
ಸೂಪರ್ ಆಗಿದಾ?
ಚಪ್ಪಾಳೆ.
ಚಪ್ಪಾಳೆ ಓ.
ಸ್ಟಾರ್ ವ್ಯಾಲ್ಯೂ ಸ್ಟಾರ್ ಹೋಟೆಲ್ ತರ ಇದೆ.
ನೋಡಿ, ಇದು ವಂದನಕ್ಕ ಮಾಡಿದಂತ ಹೆಲ್ದಿಯಾದ ಅವಳೆ ಚಿತ್ರಾನ್ನ, ನೆಲ್ಲಿಕಾಯಿದು. ಪ್ರಣವ್, ಹೇಗಾಗಿದೆ?
ಒಳ್ಳೆ.
ನಮ್ಮದೊಂದು ಹೀಗೆ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಉಂಟು ಈಗ ಮುಲ್ಕಿಯಿಂದ. ಎಂಚಾತಂಡ?
ಸೂಪರ್.
ಅವರು ಚಿತ್ರಾನ್ನ ತಗೊಂಡಿದ್ದಾರೆ ಸಂಜನಾ. ಮಕ್ಕಳು ಅವನಿಗೆ ಬಿಸ್ಕಿಟ್ ಅಂತೆ. ನೋಡಿ, ಆದಿತ್ಯ ಕಿಣಿ ಅವರು ಇಲ್ಲಿದ್ದಾರೆ. ಟೊಮೆಟೊ ರೈಸ್ ಹೇಗಾಗಿದೆ ಆದಿತ್ಯ? ಬೇಕಾದ್ರೆ ಉಂಟಾಯ್ತಾ ಇನ್ನು ಕೂಡ?
ಗ್ಲಾಸ್ ಸೂಪರ್. ನಿಮಗೆಲ್ಲ ಚೇಂಜ್ ನಾ. ಅಯ್ಯಯ್ಯೋ.
ಫ್ಯಾಮಿಲಿ ಎಲ್ಲ ಸೇರಿದಾಗ ನನ್ನ ಪಾಲಿಸಿ ಏನಂದರೆ ಪ್ರತಿಯೊಂದು ಕ್ಷಣವನ್ನು ಕೂಡ ಎಂಜಾಯ್ ಮಾಡಬೇಕು, ಅದನ್ನು ಮಿಸ್ ಮಾಡ್ಕೊಳ್ಬಾರ್ದು, ಆಮೇಲೆ ಸಿಗೋದಿಲ್ಲ. ಹಾಗೆ ಹಾಗೆ ಒಂದು ಗಮ್ಮತ್ತೆಲ್ಲ ಮಾಡ್ಕೊಂಡು ಹೊರಟೆ. ನಾವು ಜನರಲಲ್ಲಿ ಟಿಕೆಟ್ ತೆಗೆದು ಹೋಗಿದ್ದು, ಅಂದರೆ ಆರಾಮ್ಸೆ ಬೋಗಿ ಬರೀ ನಮಗೆ ನಾವು ಒಂದು ಮಾಡಿದಂಗಿತ್ತು, ಯಾರೂ ಇರಲಿಲ್ಲ, ಬರೀ ಖಾಲಿಯಾಗಿತ್ತು ಟ್ರೈನ್. ತುಂಬಾ ಖುಷಿ ಆಯಿತು ನಮಗೂ ಕೂಡ, ಒಳ್ಳೆ ಪ್ರೈವಸಿ ಇತ್ತು, ಫುಡ್ ತಿನ್ಲಿಕ್ಕಿರ್ಬೋದು ಎಲ್ಲದಕ್ಕೂ. ಅದೇ ರೀತಿ ಮಕ್ಕಳು ಕೂಡ ಒಳ್ಳೆ ಕಾರ್ಡ್ಸ್ ಎಲ್ಲ ಆಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ ನಾವು.
ಎಂತ ಕೆಲಸ ಇಲ್ಲ, ಗಳಿಗೆ ಒಮ್ಮೆ ಟ್ರೈನ್ ಸ್ಟಾಪ್ ಆಗುವಾಗ ಒಂದೊಂದು ಸ್ಟಾಪಲ್ಲಿ ಒಂದು ಸೈಡಲ್ಲಿ ಹೋಗಿ ಕುತ್ಕೊಳ್ಳೋದು. ನೀವೆಲ್ಲ ಹೀಗೆ ಮಾಡಬೇಡಿ, ನೀವೆಲ್ಲ ಹೀಗೆ ಮಾಡಬೇಡಿ. ಅದಿ ಬಾಪ ರಜಾ. ಇನ್ನೊಬ್ಬ ಇದ್ದಾನೆ ಇಲ್ಲಿ. ಕಾರವಾರದಲ್ಲಿದ್ದೇವೆ.
ಇವಾಗ ಮಡ್ಗಾಂವ್ಗೆ ರೀಚ್ ಆದ್ವಿ ಫ್ರೆಂಡ್ಸ್. ನನ್ನ ಮಗನಿಗೊಂದು ವಂದೇ ಭಾರತ್ ಟ್ರೈನ್ ನೋಡಿ ತುಂಬಾ ಖುಷಿ ಆಯಿತು. ಅದರ ಎದುರುಗಡೆ ಒಂದು ನಿಂತು ಹಾಗೆ ಒಂದು ಫೋಟೋ ತೆಗೆದ್ವಿ. ಹಾಗೆ ನೆಕ್ಸ್ಟ್ ಇನ್ನೊಮ್ಮೆ ವಂದೇ ಭಾರತಲ್ಲಿ ಕರ್ಕೊಂಡು ಬರ್ತೇನೆ ಅಂತ ಕೂಡ ಹೇಳಿದ್ದೇನೆ ಅವನಿಗೆ. ಹಾಗೆ ಒಂದು ಟ್ಯಾಕ್ಸಿ ಕೂಡ ಸಿಕ್ಕಿತ್ತು, ಭಾರಿ ಚಂದ ಇತ್ತು ಅದು ಟ್ಯಾಕ್ಸಿ. ಇವಾಗ ಟ್ಯಾಕ್ಸಿಯಲ್ಲಿ ಸೀದಾ ಶಿರೋಡ ಕಾಮಾಕ್ಷಿಯ ದೇವಿಯ ಸನ್ನಿಧಾನಕ್ಕೆ ಬಂದಿದ್ದೇವೆ, ನಮ್ಮ ಕುಲದೇವಸ್ಥಾನ. ಇವಾಗ ಟೈಮ್ 1:45ಕ್ಕೆ, ಲೇಟಾಗಿ ಟ್ರೈನ್ ಬಂದರು 1:45ಕ್ಕೆ ನಾವು ತಲುಪಿದೆವು.
ಧೂಳುಬೇಟಿ ಅಂತ ಮಾಡಲಿಕ್ಕೆ ಬಂದಿದ್ದೇವೆ ಈಗ. ಫಸ್ಟ್ ಫಸ್ಟ್ ಬಂದು ಬಂದು ಶಿರೋಡದಲ್ಲಿ, ಹಾಗೆ ಶಿರೋಡ ಕಾಮಾಕ್ಷಿ ದೇವಸ್ಥಾನಕ್ಕೆ ಈಗ ಬಂದದ್ದು. ಹಾಗೆ ಇಲ್ಲಿ ಬರ್ತಾ ಇದ್ದಾರೆ. ಬಂದ ತಕ್ಷಣ ಒಂದು ದೇವಿಯನ್ನು, ನಮ್ಮದು ಕುಲದೇವರನ್ನು ಒಂದು ನೋಡ್ಕೊಂಡು ಬರುವಂಥದ್ದು, ಧೂಳುಬೇಟಿ ಅಂತೇಳಿ. ಹಾಗೆ
ಫ್ರೆಂಡ್ಸ್, ಇವಾಗ ನಾವು ಕಾಮಾಕ್ಷಿ ದೇವಳದ ಪಕ್ಕದಲ್ಲಿರುವಂಥ ಕಾಮಾಕ್ಷಿ ಕ್ಯಾಂಟೀನಿಗೆ ಬಂದಿದ್ದೇವೆ. ಫುಡ್ ಅಂತೂ ಆಸಮ್ ಆಗಿತ್ತು. ಒಳ್ಳೆ ಹೋಟೆಲ್ ಫುಡ್ ಇದು. ನಿಮಗೆ ಟೇಸ್ಟಿ ಆಗಿರುವಂಥದ್ದು, ಅದೇ ರೀತಿ ವರ್ತ್ ಕೂಡ ಹೋಟೆಲ್ ಫುಡ್ ಇದು.
ಊಟ ಹೇಗುಂಟು? ಕಶಸ್ ಜಾವಣ ಜಾವಣ ಕಶಸ ಸೂಪರಾ? Very good.
ದಾಲ್, ಹೆಸರುಕಾಳಿನ ಗಶಿ, ಹಪ್ಪಳ, ಅನ್ನ, ಅದೇ ರೀತಿ ಒಂದು ಚಪಾತಿ, ಬೆಂಡೆಕಾಯಿ ಪಲ್ಯ ಆಯಿತು. ಸೂಪರ್ ಆಗಿತ್ತು ಊಟ ಮಾತ್ರ. ಸಂಜೆ ಒಂದು 4 ಗಂಟೆ ಅಷ್ಟೊತ್ತಿಗೆ ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮ ಕುಲದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ವಿಡಿಯೋ ಫೋಟೋ ಎಲ್ಲ ಶೂಟಿಂಗ್ ಇಲ್ಲ. ಅದೇ ರೀತಿ ಇದು ನಮ್ಮ ತಂದೆ ಮನೆಯ ಕುಲದೇವಸ್ಥಾನ ನಾಗೇಶಿ ರುದ್ರ, ಅದೇ ರೀತಿ ಮಹಾಲಕ್ಷ್ಮಿ. ಇಲ್ಲಿ ಈಗ ಹೊರಗಡೆ ನಿಂತು ನಾನು ಫೋಟೋ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇಲ್ಲಿ ಎಲ್ಲೂ ಕೂಡ ಫೋಟೋ ಶೂಟ್ ಎಲ್ಲ ಮಾಡಲಿಕ್ಕೆ ಇಲ್ಲ. 4:30ಗೆ ನಾವು ಫ್ರೆಶ್ ಅಪ್ ಆಗಿ ಹೊರಟರು ಕೂಡ ಟ್ಯಾಕ್ಸಿ ಎಲ್ಲ ಸಿಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ಹಾಗೆ ಒಂದು 5:30 ಅಷ್ಟೊತ್ತಿಗೆ ಗಾಡಿ ಸಿಕ್ಕಿತು. ಅದೇ ರೀತಿ ನಾಗೇಶಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅದೇ ರೀತಿ ಪೋಂಡಾ ಸಿಟಿಗೆ ಹೋಗಿ ನನಗೆ ಒಂದು ನನ್ನ ಹರಕೆದೊಂದು ಸಾರಿ ಕೊಡಲಿಕ್ಕಿತ್ತು ನಮ್ಮ ಕುಲದೇವಿಗೆ. ಹಾಗೆ ಅಲ್ಲಿ ಹೋಗಿದ್ವಿ. 7:30 ಒಳಗೆ ನಮಗಲ್ಲಿ ತಲುಪಬೇಕಾಗಿತ್ತು.
ಇವಾಗ ಪೋಂಡಾ ಸಿಟಿ, ಇದು ಪೋಂಡಾ ಬಸ್ ಸ್ಟ್ಯಾಂಡಲ್ಲಿ ಇದ್ದೇವೆ ನಾವು. ಹಾಗೆ ಒಂದು ದೇವಿಗೆ ಕೊಡ್ಲಿಕ್ಕೆ ಒಂದು ಸಾರಿ ತಗೊಳ್ಲಿಕ್ಕಿತ್ತು. ಹಾಗೆ ಸಾರಿ ಶಾಪಿಗೆಲ್ಲ ಈಗ ಹೋಗಿ ಬಂದದ್ದು. ಗಾಡಿ ಕೇಸ ನಮಗೆಲ್ಲ ಸ್ಕಾರ್ಪ್ ಅಕ್ಕ ಕೂಡ ಇದ್ದಾರೆ. ಹಾಗೆ ಒಳ್ಳೆ ಚೆನ್ನಾಗಿರೋ ಒಳ್ಳೆ ಕಲರ್ದೊಂದು ಸಾರಿ ಸಿಕ್ಕಿತು ನಮಗೆ.
ಹಾಗೂ 7:30ಗೆ ಕಾಮಾಕ್ಷಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. 8 ಗಂಟೆಗೆ ಪೂಜೆ ಇದೆ ಎಲ್ಲ. ಹಾಗೆ ನನ್ನ ಹರಕೆದೊಂದು ಕೊಡಲಿಕ್ಕೆಲ್ಲ ಇತ್ತು. ಇಲ್ಲಿ ದೇವಸ್ಥಾನದ ಹೊರಗಡೆ ನಾಯಿ ಮರಿ ಇತ್ತು.
ಏಯ್
ಅದನ್ನು ನೋಡಿ ನನ್ನ ಮಗ ತಗೊಂಡೋಗುವ ಅಂತೇಳಿ ಊರಿಗೆ.
ಗಟ್ಟಿ
ಅವನಿಗೆ ನಾಯಿ ಬೆಕ್ಕೆಲ್ಲ ಅಂದರೆ ಭಾರಿ ಇಷ್ಟ.
ಬಾವೆರೆ, ಟೂರ್ ಹೇಗಾಯಿತು?
ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು.
ಇವತ್ತು ಇದು ಆಯಿತು, ಈಗ ಊಟ ಎಲ್ಲ ಆಯಿತು, ರೂಮಿಗೆ ಹೋಗ್ತಾ ಇದ್ದೇವೆ.
ಈಗ ರೂಮಿಗೆ ಹೋಗಿ ಮಲಗುದು. ಈಗ ಮಂಚ ಕೂಡಲೇ ನಿದ್ದೆ ಬರ್ತದೆ. ಗಮ್ಮತ್ ಒಂದು ದಿವಸ ಅದು ನಮ್ದು ಒಂದು ಫಾಸ್ಟ್ ಟೂರ್ ಆಯ್ತು ಇವತ್ತು.
ಹೌದು ಅಲ್ಲ, ಪುರ್ಸೋತೆ ಇಲ್ಲ ಒಟ್ರಾಶಿ.
ಹೌದು, ಇಷ್ಟು ಫಾಸ್ಟ್ ಮಾಡಬಾರ್ದು ನೀವು. ಇನ್ನೊಂದ್ಸಲ ಮಾಡುವಾಗ ಗೋವಾದಲ್ಲಿ ನಮ್ಗೆ ಬೀಚಿಗೆಲ್ಲ ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕು ನೀವು.
ಹೌದೌದು,
ನಮ್ಗೆ ಒಂದು ಮಿನಿಮಮ್ ಒಂದು 3 ಡೇಸ್ ಬೇಕು ಬೀಚಿಗೆಲ್ಲ ಹೋಗುದಾದ್ರೆ.
ಹೌದು. ಆಯ್ತು,
ಫ್ಲಾಸ್ಕ್ ಒಳ್ಳೆ ಅಲ್ವಾ?
ಊಟ ಮಾಡಿದ್ದೆ.
ಪ್ರಸಾದದಲ್ಲೇ ಹೊಟ್ಟೆ ತುಂಬಿತು. ಒಂದು 7-8 ಬಗೆದು ಪ್ರಸಾದ ಇತ್ತು. ಹಾಗೆ ಅದರಲ್ಲೇ ಹೊಟ್ಟೆ ತುಂಬಿತು, ಊಟ ಬೇಡ ಆಯ್ತು. ಹಾಲು ಮಾತ್ರ ಕುಡ್ದದ್ದು ಕ್ಯಾಂಟೀನಲ್ಲಿ.
ಖುಷಿ ಆಯ್ತಲ್ಲ?
ಭಾರಿ ಖುಷಿ ಆಯ್ತು ಇವತ್ತು.
ಹೌದು
ತುಂಬಾ ಒಳ್ಳೆ ಪುರ್ಸೋತಲ್ಲಿ ದೇವರನ್ನು ನೋಡ್ಲಿಕ್ಕೆ ಸಿಕ್ಕಿದೆ. ಯಾವಾಗ್ಲೂ ಗಡಿಬಿಡಿ ಮತ್ತೆ ರಶ್ ಇರ್ತದಲ್ಲ, ಇವತ್ತು ಅಷ್ಟು ರಶ್ ಇರ್ಲಿಲ್ಲ.
ಹೌದು, ಕರೆಕ್ಟ್. ನಾಳೆಲ್ಲ ನಾಡ್ದು ಅಮಾವಾಸ್ಯೆ, ಹಾಗೆ ಇನ್ನೂ ಸಹ ತುಂಬ ರಶ್.
ಹತ್ತಿರದಿಂದ ದೇವರನ್ನು ನೋಡ್ಲಿಕ್ಕೆ
ಸಿಕ್ಕಿತು. ಹೌದು.
ಓಪನ್ ಕೊಡು.
ಓಕೆ, ಹೋಗ, ಗುಡ್ ನೈಟ್.
ಮರುದಿನ ಬೆಳಿಗ್ಗೆ ನಾವು ದೇವಸ್ಥಾನಕ್ಕೆಲ್ಲ 5:45ಕ್ಕೆ ಹಾಗೆ ಹೋಗಿ ಬಂದ್ವಿ. ಅದೇ ರೀತಿ ಇಲ್ಲಿ ಇವಾಗ 7 ಗಂಟೆ ಕ್ಯಾಂಟೀನ್ ಓಪನ್ ಆಗಿದೆ. ಹಾಗೆ ಇಲ್ಲಿ ಬಂದಿದ್ದೇವೆ ನಾವೀಗ ಕ್ಯಾಂಟೀನಿಗೆ ಕಾಫಿ ಕುಡಿಲಿಕ್ಕೆ ಅಂತೇಳಿ. ನಮಗೆ 8:45ಕ್ಕೆ ಟ್ರೈನ್ ಬೆಳಿಗ್ಗೆದು.
ಅಲ್ಲಿ ಶ್ರೇಯಸ್ ಅವರು ಕಾಫಿ ಕುಡ್ದಾಯ್ತು.
ಇಲ್ಲಿ ಕ್ಯಾಂಟೀನಲ್ಲಿ ಎಕ್ಸಾಕ್ಟ್ 7 ಗಂಟೆಗೆ ಬೆಳಿಗ್ಗೆ ಓಪನ್ ಆಗುತ್ತೆ. ಇಡ್ಲಿ, ವಡೆ, ಸಾಂಬಾರು, ಅದೇ ರೀತಿ ಶೀರಾ ಇರುತ್ತೆ, ಅದೇ ರೀತಿ ಉಪ್ಪಿಟ್ಟು, ಹಾಗೆ ಬಾಜಿ ಪಾವ್ ಅಂತ ಮಾಡ್ತಾರೆ, ಅದು ಸಿಗುತ್ತೆ. ಮತ್ತು ಬನ್ಸ್ ಬಾಜಿ ಅಂತ ಸಿಗುತ್ತಂತೆ. ಹಾಗೆ ಇಲ್ಲೆಲ್ಲ ಫುಡ್ ನಮಗೆ ಸ್ವಲ್ಪ ಪಾರ್ಸೆಲ್ ಎಲ್ಲ ತಗೊಂಡು ನಾವು ಹೊರಡ್ತಾ ಇದ್ದೇವೆ ಈಗ. ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನದಿಂದ ಟ್ಯಾಕ್ಸಿ ಮಾಡಿಕೊಂಡು ಮಡ್ಗಾಂವ್ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಅದೇ ರೀತಿ ಯೋಗ ಎಕ್ಸ್ಪ್ರೆಸ್ ಅಂತ 8:50ಗೆ ಒಂದು ಟ್ರೈನ್ ಇದೆ, ಅದು ಸಂಡೇ ಇದೆ. ಮತ್ತು ಉಳಿದ ಅಲ್ಟರ್ನೇಟಿವ್ ಡೇಸಲ್ಲೆಲ್ಲ ಇರುತ್ತೆ. ಹಾಗೆ ಅದು ಅದರಲ್ಲಿ ಹೋಗೋದು ಅಂತೇಳಿ ಅಂದ್ಕೊಂಡ್ವಿ. ಬಟ್ 7:30ದು ಟ್ರೈನ್ ಇವತ್ತು ಮಂಗಳೂರಿಗಿದ್ದದ್ದು, ಅದು ಲೇಟಾಗಿ 8:30ಗೆ ಬರ್ತಾ ಇದೆ. ಹಾಗೆ ನಾವೇಗೂ ರೀಚ್ ಆಗುವಾಗ 8:20 ಆಗಿತ್ತು, 10 ಮಿನಿಟ್ಸ್ ಇದೆ. ಹಾಗೆ ಅದರಲ್ಲಿ ನಾವಿವಾಗ ಹೊರಡ್ತಾ ಇದ್ವಿ, ಬೇಗ ರೀಚ್ ಆಗ್ತೀವಲ್ಲ. ಹಾಗೆ 12:30 ಅಷ್ಟೊತ್ತಿಗೆ ನಾವು ಉಡುಪಿಗೆ ರೀಚ್ ಆಗುತ್ತೆ ಅದರಲ್ಲಿ ಹೋದರೆ ಅಂತೇಳಿ. ಹಾಗೆ ಆ ಟ್ರೈನ್ಗೆ ಟಿಕೆಟ್ ತಗೊಂಡು. ಬಟ್ ಮುಲ್ಕಿಲಿ ಸ್ಟಾಪ್ ಇಲ್ಲ, ಸುರತ್ಕಲಲ್ಲಿ ಇಳಿದು ಅಲ್ಲಿಂದ ಮುಲ್ಕಿಯಲ್ಲಿ ನಮ್ಮ ಗಾಡಿ ಇದೆ, ಅದರಲ್ಲಿ ಹೋಗುವಂಥದ್ದು. ಹಾಗೆ ಇದು ನಾವು ಕಿನ್ನಿಗೋಳಿ ಹತ್ರ ಒಂದು ಸ್ವಾಗತ ಅಂತ ಹೋಟೆಲ್ ಇದೆ, ಅಲ್ಲಿಗೆ ಬಂದಿದ್ವಿ.
ಅಲ್ಲಿ ರೌಂಡ್ ರೌಂಡ್ ಅಚ್ಚಿಲ್ಲ.
ಮಧ್ಯಾಹ್ನದ ಊಟ ಇಲ್ಲಿ ಮಾಡಿ ಒಂದು 2:30 ಅಷ್ಟೊತ್ತಿಗೆ ಬಂದ್ವಿ.
ಎಲ್ಲ ಬರ್ತಲ್ಲ.
ಇಲ್ಲಿ ಊಟ ಎಲ್ಲ ಮಾಡಿ ಇವಾಗ ಇನ್ನು ಊರಿಗೆ ಹೊರಡುವಂಥದ್ದು.
ಅರ್ಜುನ್.